ನಮಸ್ತೆ, welcome to ShimogaKitchen. ಏನಪ್ಪ ದಿನ ಅಡುಗೆ ಮನೇಲಿ ಏನೋ ಅಡುಗೆ ತೋರಿಸ್ತಾ ಇದ್ದೋಳು, ಇವತ್ತೇನೋ ಮರ ತೋರಿಸ್ತಾ ಇದ್ದಾರಲ್ಲ ಅಂತ ಅನ್ಕೋತಾ ಇದ್ದೀರಾ? ನಾನಿವತ್ತು ನಿಮಗೆಲ್ಲ ಒಂದು ಸ್ಪೆಷಲ್ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಅತ್ತೆ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಲೆನಾಡಲ್ಲಿ ಅಡಿಕೆ ಎಷ್ಟು ಫೇಮಸ್ಸೋ, ಮಲೆನಾಡಿನಲ್ಲಿ ಸಿಗೋ ಮಿಡಿ ಉಪ್ಪಿನಕಾಯಿ ಕೂಡ ಅಷ್ಟೇ ಫೇಮಸ್ಸು. ನನ್ನ ಅತ್ತೆ ಮತ್ತು ನನ್ನ ಚಿಕ್ಕಪ್ಪ ಸೇರಿಕೊಂಡು ಸಣ್ಣದಾಗಿ ಒಂದು ಬಿಸ್ನೆಸ್ ಮಾಡ್ತಾಯಿದ್ದಾರೆ ಉಪ್ಪಿನಕಾಯ್ದು. ನಿಮಗೆಲ್ಲ ಅದನ್ನು ತೋರಿಸ್ಬೇಕು. ಇಷ್ಟ ಇದ್ದರೆ ಅದನ್ನು ಬೈ ಮಾಡಬಹುದು. ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ, ನನ್ನ ಫ್ಯಾಮಿಲಿಯವ್ರು ಸೇರ್ಕೊಂಡು ಮಾಡ್ತಾ ಇರೋದ್ರಿಂದ ನಿಮಗೆಲ್ಲ ಅದನ್ನು ತೋರಿಸೋಣ ಅಂಥೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಶಿವಮೊಗ್ಗ ಸಿಟಿಯಿಂದ ಎಂಟು ಕಿಲೋಮೀಟ್ರ್ ಆಚೆ ಹೋದರೆ ಮತ್ತೂರು ಅಂತ ಒಂದು ಊರು ಸಿಗುತ್ತೆ. ಸಂಸ್ಕೃತ ಗ್ರಾಮ ಅಂತ ಫೇಮಸ್ಸು, ಬಹುಶಃ ಎಲ್ಲರಿಗೂ ಗೊತ್ತಿರುತ್ತೆ ಇದು. ಸಂಸ್ಕೃತ ಮಾತಾಡೋ ಏಕೈಕ ಊರು ಅಂತ ಹೇಳ್ಬಿಟ್ಟು ಎಲ್ಲ ಕಡೆಗೂ ಪ್ರಸಿದ್ಧಿ ಪಡ್ಕೊಂಡಿದೆ. ಅಲ್ಲಿ ನನ್ನ ಅತ್ತೆ ಮತ್ತು ನನ್ನ ಚಿಕ್ಕಪ್ಪ ಸೇರಿಕೊಂಡು ಈ ಹೋಮ್ ಇಂಡಸ್ಟ್ರಿ ನಡೆಸ್ತಾ ಇದ್ದಾರೆ. ಮನೆಯಲ್ಲಿ ನಾವು ಅಜ್ಜಿ ಅಥವಾ ಮುತ್ತಜ್ಜಿ ಕಾಲದಲ್ಲಿ ಹೇಗೆ ಉಪ್ಪಿನಕಾಯಿ ಮಾಡ್ತಾಯಿದ್ರು, ಏನು ಪ್ರಿಸರ್ವೇಟಿವ್ ಅಥವಾ ಏನು ಫುಡ್ ಕಲರ್ ಬಳಸದೆ ಅದೇ ರೀತಿ ಇವರು ಮಾಡ್ತಾಯಿದ್ದಾರೆ. ಇವರು ಇದಕ್ಕೆ ಯಾವುದೇ ರೀತಿ ಪಬ್ಲಿಸಿಟಿ ಕೊಟ್ಟಿಲ್ಲ, ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿಲ್ಲ. ಈ ಊರಿನ ಜನರ ಸಹಕಾರ ಮತ್ತು ನನ್ನ ನೆಂಟರಿಷ್ಟರು, ನಮ್ಮ ಬಂಧು ಬಳಗ, ಹಾಗೆ ಬಾಯಿಂದ ಬಾಯಿಗೆ ಹರಡಿ ಹರಡಿ ಬೇರೆ ಬೇರೆ ಊರುಗಳಿಗೆ, ಬೇರೆ ಬೇರೆ ದೇಶಗಳಿಗೆ ಕೂಡ ಹೋಗುತ್ತೆ ಇಲ್ಲಿಂದ ಉಪ್ಪಿನಕಾಯಿ. ಒಂದು ಸರಿ ತೊಗೊಂಡವರು ಅವ್ರು ತೊಗೊಂಡು ಮತ್ತೆ ವಾಪಸ್ ಅವರೇ ವಾಪಸ್ ಬಂದು ತೊಗೊಂಡಿದ್ದು ಇದೆ, ಅವ್ರ ನೆಂಟರಿಷ್ಟರಿಗೆ ಹೇಳಿ ಅವರಿಗೋಸ್ಕರ ತೊಗೊಂಡು ಹೋಗಿದ್ದು ಇದೆ. ಸಾಮಾನ್ಯವಾಗಿ ಈ ಸೀಸನಲ್ಲಿ ಎಲ್ಲರೂ ನೆಂಟರಿಷ್ಟರಿಗೆ ಇವರು ಉಪ್ಪಿನಕಾಯಿಗಳನ್ನ ಗಿಫ್ಟ್ ಕೊಡ್ತಾರೆ, ಗಿಫ್ಟಾಗಿ ತೊಗೊಂಡೋಗಿ ಕೊಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಹಾಕಿರೋ ಮಿಡಿ ರಾಶಿಗಳು, ಮಾವಿನ ಮಿಡಿ ರಾಶಿಗಳು, ಇದೆಲ್ಲ ಫಸ್ಟ್ ಪ್ರೋಸೆಸ್ಸು. ಇದರಲ್ಲಿ ಕ್ಲೀನ್ ಮಾಡಿಬಿಟ್ಟು ಈ ಮಿಡಿಗಳನ್ನೆಲ್ಲ ಇದರಲ್ಲಿ ತೊಟ್ಟೆಲ್ಲ ತೆಗೆದು ಏನೇನು ಹುಳ ಇರುತ್ತೆ ಅಥವಾ ಹುಳುಕಿರುತ್ತೆ ಆ ಮಿಡಿಗಳೆಲ್ಲ ಸಪ್ರೇಟ್ ಆಗುತ್ತೆ, ಅದೆಲ್ಲ ಒಟ್ಟಿಗೆ ಸೇರಲ್ಲ. ಚೆನ್ನಾಗಿರೋದು ಮಾತ್ರ ಈ ಬುಟ್ಟಿಗಳಿಗೆ ಸೇರಿಕೊಂಡು ನೆಕ್ಸ್ಟ್ ಪ್ರೋಸೆಸ್ಗೆ ಅದು ಉಪ್ಪಿಗೆ ಸೇರುತ್ತೆ. ನಿಮಗೂ ಎಲ್ಲ ಉಪ್ಪಿನಕಾಯಿ ತಿನ್ನಬೇಕು ಅನ್ನೋ ಆಸೆ ಇದ್ದರೆ ನಾನಿಲ್ಲಿ ನಂಬರ್ ಡಿಸ್ಪ್ಲೇ ಮಾಡ್ತೀನಿ. ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಅಡ್ರೆಸ್ ಕೊಟ್ಟರೆ ಅವ್ರು ಅದನ್ನು ತಲುಪಿಸೋ ವ್ಯವಸ್ಥೆ ಮಾಡ್ತಾರೆ. ಒಂದು ಡ್ರಮ್ಮಲ್ಲಿ ಈಗ ತಾನೇ ಉಪ್ಪಿಗೆ ಹಾಕಿರೋವಂಥ ಮಿಡಿಗಳು, ಇಲ್ಲಿ ತೋರಿಸ್ತಾ ಇರೋದು ಅರ್ಧ ಚಟ್ಟಿರೋ ಅಂಥ ಮಿಡಿಗಳು, ಇದು ಅರ್ಧ ಆಗಿರೋವಂಥ ಮಿಡಿಗಳು. ಈ ಮಾವಿನ ಮಿಡಿಗಳು ಉಪ್ಪಿಗೆ ಹೋಗಿ ಕ್ಲೀನಾಗಿ ಪ್ರೋಸೆಸ್ ಆಗೋಕ್ಕೆ ಒಂದು ತಿಂಗಳು ಟೈಮ್ ಬೇಕಾಗುತ್ತೆ. ಹಾಗಾಗಿ ಈ ಉಪ್ಪಿನಕಾಯಿಗಳನ್ನ ಆರ್ಡ್ರ್ ಮಾಡಬೇಕು ಅನ್ನೋದಾದರೆ ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕು ಮೇಲೆ ಪ್ಲೇಸ್ ಮಾಡ್ಬೋದು. I personally recommend, ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಲೇಬೇಕು ಎಲ್ಲರೂ. ಈಗಲೇ ಹೇಳಿದಾಗೆ ಇದು ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಲ್ಲ, ನನ್ನ ಫ್ಯಾಮಿಲಿ ಮಾಡ್ತಾ ಇರೋ ಬಿಸ್ನೆಸ್ಸು, ನಿಮಗೂ ಎಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಗಿರೀಶ್ ಕಾಕ, ಎಷ್ಟು ವರ್ಷದಿಂದ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಉಪ್ಪಿನಕಾಯಿದು?
ಇದು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಲಿ ನಮ್ಮ ಅಕ್ಕ ಸ್ಟಾರ್ಟ್ ಮಾಡಿದ್ದು.
ಹಾಂ.
ನಾನು ಟೂ ತೌಸಂಡ್ ಲೆವೆನ್ನಲ್ಲಿ ಜಾಯ್ನ್ ಆದೆ ಅವ್ರ ಜೊತೆ.
ಹಾಂ.
ಸಣ್ಣ ಪ್ರಮಾಣದಲ್ಲಿ ನಡೀತಾ ಇತ್ತು.
ಹಾಂ.
ಹಾಗೆ ಸ್ವಲ್ಪ ಡೆವಲಪ್ ಮಾಡ್ಕೊತ ಬಂದೆ. ಆಮೇಲೆ ಜನದ ಡಿಮ್ಯಾಂಡು ಜಾಸ್ತಿ ಆಯಿತು, ಜನದ ಸಹಕಾರ ಜಾಸ್ತಿ ಆಯಿತು, ಮಿಡಿಗಳು ಬರೋಕ್ಕೆ ಶುರುವಾಯಿತು.
ಹ್ಞೂ
ತುಂಬ ಒಳ್ಳೆ ಕ್ವಾಲಿಟಿ ಮಿಡಿನೂ ಕೊಡ್ತಾಯಿದ್ದೆ.
ಹ್ಞೂ ಹ್ಞೂ
ಯಾವುದೇ ಥರದ್ದು ಪ್ರಿಸರ್ವೇಟಿವ್ ಬಳಸ್ತಿಲ್ಲ, ಜನಕ್ಕೂ ನಂಬಿಕೆ ಬಂತು ಪ್ರಾಡಕ್ಟ್ ಮೇಲೆ.
ಹ್ಞೂ
ಸೊ ಹಾಗಾಗಿ ಇವತ್ತು ಸಣ್ಣ ಪ್ರಮಾಣದಲ್ಲಿ ಇದ್ದಿದ್ದು ಅತಿ ದೊಡ್ಡ ಪ್ರಮಾಣಕ್ಕೆ ಹೋಗ್ತಾಯಿದೆ.
ಹಾಂ
ಇನ್ನು ಮುಂದೆ ಚೆನ್ನಾಗಿ ಬೆಳೆಸ್ಬೇಕು ಅನ್ನೋ ಆಸೆ ಇದೆ. ಎಲ್ಲರ ಸಹಕಾರ ಅಗತ್ಯ.
ಹ್ಞೂ ಇಲ್ಲಿ ನೀವು ಪ್ರಿಸರ್ವೇಟಿವು, ಫುಡ್ ಕಲರು ಏನೂ ಬಳಸಲ್ಲ ಯಾವುದಕ್ಕೂ?
ಇಲ್ಲ ಇಲ್ಲ, ಕಲರ್ ನೋಡಿದರೆ ಕೆಲವರು ಅಂದ್ಕೊಳ್ತಾರೆ ಆರ್ಟಿಫಿಷಿಯಲ್ ಕಲರ್ ಹಾಕ್ಯಾರೆ ಅಂತ.
ಹಾಂ
ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಮಾತ್ರ ಉಪಯೋಗಿಸೋದ್ರಿಂದ, ಬ್ಯಾಡಗಿ ಮೆಣಸಿನ್ಕಾಯಿ ಒರಿಜಿನಲ್ ಸ್ಟೆಮ್ಲೆಸ್ ಬ್ಯಾಡಗಿ ಉಪಯೋಗಿಸೋದ್ರಿಂದ ಒರಿಜಿನಲ್ ಕಲರೇ ಅದು ಡಾರ್ಕ್ ರೆಡ್ ಬರುತ್ತೆ, ಹಾನಿ ಇಲ್ಲ, ಪ್ರಿಸರ್ವೇಟಿವ್ ಇಲ್ಲ, ವೆನಿಗರ್ ಉಪಯೋಗಿಸಲ್ಲ, ಯಾವ ಥರದ್ದು ಇಲ್ಲ.
ಹಾಂ ಹಾಂ ಆರೋಗ್ಯಕ್ಕೆ ಏನೂ ಹಾನಿ ಇಲ್ಲ. ಹ್ಞೂ ಹಾಂ
ಡೈರೆಕ್ಟಾಗಿ ಮನೆಯಲ್ಲಿ ಅದು ನಾವು ಮೂರು ಜನ ನಾಲ್ಕು ಜನ ಮನೆ ಸದಸ್ಯರು ಏನಿದ್ದೀವಿ ಅವರೇ ಸೇರಿ ಎಷ್ಟೇ ಹೆವಿ ಆದ್ರೂ ವರ್ಕು ನಾವೇ ನಾಲ್ಕು ಜನ ಮಾಡೋದು ಬಿಟ್ಟರೆ ಬೇರೆ ಹೊರಗಡೆ ಅವ್ರನ್ನ ಯಾರನ್ನೂ ಸೇರಿಸಲ್ಲ.
ಹ್ಞೂ ಹ್ಞೂ ಹ್ಞೂ
ಮಿಡಿ ಬಿಡ್ಸೋಕ್ಕೆ ಮಾತ್ರ ಹೊರಗಡೆ ಅವ್ರನ್ನ ಕರಿತೀವಿ, ನಮ್ಮ ನಾಲ್ಕು ಜನ ಕೈಲಿ ಆಗಲ್ಲ ಅದು ಅಷ್ಟು.
ಹ್ಞೂ ಹ್ಞೂ
ಇನ್ನು ಉಳ್ದಿದ್ದ ಕೆಲಸಗಳೆಲ್ಲ ಮನೆಯವರೇ ಮಾಡೋದು.
ಹ್ಞೂ ಎಲ್ಲೆಲ್ಲಿಗೆ ಹೋಗುತ್ತೆ ಉಪ್ಪಿನಕಾಯಿ?
ನಮ್ಮದು ಆಲ್ಮೋಸ್ಟು ಬೆಂಗಳೂರಿಗೆ ಮ್ಯಾಕ್ಸಿಮಮ್ ಬೆಂಗಳೂರು, ಮಂಗಳೂರು, ಹಾಸನ, ಮಂಗಳೂರಿಗೆ ಹೋಗುತ್ತೆ, ಮಂಗಳೂರಿಂದ ಮುಂಬೈಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಲವು ಇದು ನಮ್ಮದೇ ಲೇಬಲಲ್ಲಿ ಹೋಗುತ್ತೆ, ಕೆಲವು ವಿತೌಟ್ ಲೇಬಲಲ್ಲಿ ಹೋಗುತ್ತೆ.
ಹ್ಞೂ
ಹೋಲ್ಸೇಲ್ ಒಳಗೆ ಜಾಸ್ತಿ ಹೋಗೋದೇ ಜಾಸ್ತಿ.
ಹ್ಞೂ
ಹೋಲ್ಸೇಲ್ ಒಳಗೆ ರೀ ಅವರು ರಿಟೇಲ್ ಮಾರ್ತಾರೆ, ನಮ್ಮ ಹತ್ರ ಹೋಲ್ಸೇಲ್ ಒಳಗೆ ತೊಗೊಳೋರು ಜಾಸ್ತಿ.
ಹ್ಞೂ ಹ್ಞೂ ನಿಮ್ಮ ಪ್ಯಾಕಿಂಗ್ ಸೇಫ್ ಆಗಿರುತ್ತೆ, ಎಲ್ಲಿಂದ ಎಲ್ಲಿಗೆ ತೊಗೊಂಡೋದ್ರೂ ಅದೇನೂ ಡ್ಯಾಮೇಜ್ ಆಗಲ್ಲ.
ಎಲ್ಲಿಂದ ಎಲ್ಲಿಗೆ ಎಲ್ಲಿಂದ ಎಲ್ಲಿಗೆ ಹೋದ್ರೂ ಸೇಫಾಗಿರುತ್ತೆ, ಇದುವರೆಗೂ ಡ್ಯಾಮೇಜ್ ಬಂದಿಲ್ಲ.
ಹಾಂ
ನಾವು ಹಾಗಾಗಿ ಅದ್ರ ಬಗ್ಗೆ ನಮಗೇನು ಯೋಚನೆ ಇಲ್ಲ.
ಫಾರಿನ್ಗೂ ಎಲ್ಲ ತೊಗೊಂಡೋಗಿದ್ದಾರಲ್ವ?
ಎಲ್ಲ ಕಡೆ ಹೋಗಿತ್ತು, ತುಂಬ ಕಡೆ ಹೋಗುತ್ತೆ.
ಹ್ಞೂ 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 ಈಗ ಪ್ಯಾಕಿಂಗ್ ಯಾವ್ಯಾವ ರೀತಿ ಇರುತ್ತೆ? ಅಂದರೆ ಎಷ್ಟೆಷ್ಟು ಕೆ ಜಿ ಪ್ಯಾಕಿಂಗ್ ಇರುತ್ತೆ?
ನಾವು ಅರ್ಧ ಕೆ ಜಿ ಪ್ಯಾಕ್ ಮಾಡ್ತೀವಿ, ಒಂದು ಕೆ ಜಿ ಮಾಡ್ತೀವಿ, ಐದು ಕೆ ಜಿ, ಅದು ಬಿಟ್ಟರೆ ತರ್ಟಿ ಕೆ ಜಿಸ್, ಮೂವತ್ತು ಕೆ ಜಿ ಮಾಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ ಆರ್ಡ್ರ್ ಮಾಡೋದಾದರೆ ಹೇಗೆ ಮಾಡ್ಬೋದು?
ಆರ್ಡ್ರು ಇದುವರೆಗೂ ನಾವು ಆನ್ಲೈನಲ್ಲಿ ನಾವೆಲ್ಲೂ ಕಳಿಸಿಲ್ಲ.
ಹಾಂ
ಅಂದರೆ ನಾವು ಕಳ್ಸೋಕ್ಕೆ ಟೈಮ್ ಊರಿಂದ ಸಿಟಿಯಿಂದ ದೂರ ಇರೋದ್ರಿಂದ ಅದಕ್ಕೆ ಓಡಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು.
ಹಾಂ
ಈ ವರ್ಷದಿಂದ ಪ್ರಾರಂಭ ಮಾಡೋಣ ಅಂತ ಮಾಡಿದ್ದೀವಿ.
ಹಾಂ
ಸೊ ಆನ್ಲೈನಲ್ಲಿ ಈ ವರ್ಷದಿಂದ ಕಳಿಸ್ತೀವಿ ಕೊರಿಯರಲ್ಲಿ.
ಹ್ಞೂ ಹಾಂ
ಆ ನಂಬರ್ ಕಳಿಸ್ತೀನಿ ನಾನು, ಅದು ನಂಬರ್ ಮೆನ್ಷನ್ ಮಾಡ್ತೀವಿ.
ಹಾಂ ಹಾಂ
ಅದೇ ನಂಬರಿಗೆ ನೀವು ಕಳಿಸಿದ್ರೆ ಆಯಿತು, ಫೋನ್ ಮಾಡಿದರೆ ಆಯಿತು, ಕಳಿಸ್ಕೊಡ್ತೀವಿ.
ಹಾಂ ಹಾಗೆ ಎಷ್ಟು ದಿವಸ ಇಟ್ಟರೂ ಉಪ್ಪಿನಕಾಯಿ ಏನು ಹಾಳಾಗಲ್ಲ ಅಲ್ವಾ?
ಅಲ್ಲ, ಆ್ಯಕ್ಚುಲಿ ಫುಡ್ ಇದ್ರ ಪ್ರಕಾರ ಎಫ್ ಎಸ್ ಎಸ್ ಐ ಪ್ರಕಾರ ಆರು ತಿಂಗಳದ್ದು ಮಾತ್ರ ಪರ್ಮಿಷನ್ ಇರೋದು ನಮಗೆ ಹಾಕೋಕ್ಕೆ, ಮೆನ್ಷನ್ ಮಾಡೋಕ್ಕೆ ಲೇಬಲ್ ಮೇಲೆ.
ಹಾಂ ಹ್ಞೂ
ಆದರೆ ಅದು ಬೆಸ್ಟ್ ಬಿಫೋರ್ ಒನ್ ಇಯರ್ ಅಂತ ಹೇಳ್ಬೋದು ನಾನು. ಯಾಕೆಂದರೆ ಆರು ತಿಂಗಳಕ್ಕಿಂತ ಜಾಸ್ತಿ ನಾವು ಮೆನ್ಷನ್ ಮಾಡೋಕ್ಕೆ ಬರೋಲ್ಲ.
ಹ್ಞೂ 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 ಹ್ಞೂ
ಸೊ ಲೇಬಲಲ್ಲೆಲ್ಲ ಆರು ತಿಂಗಳು ಅಂತ ಹಾಕಿರ್ತೀವಿ, ಆದರೆ ಬೆಸ್ಟ್ ಬಿಫೋರ್ ಒನ್ ಇಯರ್ ಅದು.
ಹ್ಞೂ
ಹ್ಞೂ.
ಹ್ಞೂ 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 thank you. Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.